ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಪ್ರಸ್ತುತಪಡಿಸುವೆ. ಕುವೆಂಪು ಅವರು ರಚಿಸಿದ ಕವನ. ಕವನದ ಶೀರ್ಷಿಕೆ ಸಂಸಾರಿಯಾಗಲಿರುವ ಬ್ರಹ್ಮಚಾರಿಯ ಪ್ರಾರ್ಥನೆ. ಸಂಸಾರಿಯಾಗಲಿರುವ ಬ್ರಹ್ಮಚಾರಿಯ ಪ್ರಾರ್ಥನೆ. ವಂದಿಸುವೆ ಚರಣಾರವಿಂದಕ್ಕೆ ಮುಡಿಯಿಟ್ಟು, ವಂದಿಸುವೆ ಚರಣಾರವಿಂದಕ್ಕೆ ಮುಡಿಯಿಟ್ಟು, ಇಂದು ಆಶೀರ್ವದಿಸು ಕಂದನನು ಗುರುದೇವ, ಇಂದು ಆಶೀರ್ವದಿಸು ಕಂದನನು ಗುರುದೇವ. ಮುಂದೆ ಬರುವಂದು ಸಂಸಾರಿ ನಾನು, ಮುಂದೆ ಬರುವಂದು ಸಂಸಾರಿ ನಾನು, ಬಿದ್ದಂದು ಮೇಲೆತ್ತಿ ನೆಚ್ಚಿತ್ತು ಸಂತವಿಸಿ, ಬಿದ್ದಂದು ಮೇಲೆತ್ತಿ ನೆಚ್ಚಿತ್ತು ಸಂತಸವಿಸಿ. ಬ್ರಹ್ಮಚರದೊಳೆಂತು ನಚ್ಚಿಂದೆ ಕಾಯ್ದೆಯೋ, ಬ್ರಹ್ಮಚರದೊಳೆಂತು ನಚ್ಚಿಂದೆ ಕಾಯ್ದೆಯೋ, ಅಂತೆ ಸಂಸಾರಿಯನು ಸಲಹು ನೀನು, ಅಂತೆ ಸಂಸಾರಿಯನು ಸಲಹು ನೀನು. ನೀಯೆಂದೆನ್ನ ನಲ್ಲೆಯ ಕೈಯ ಮೆಲುಪಿಂದೆ, ನೀಯೆಂದೆನ್ನ ನಲ್ಲೆಯ ಕೈಯ ಮೆಲುಪಿಂದೆ, ಪಿಡಿಯುತ್ತಾದರದಿ ನೋಯದ ಒಲು ನಿನ್ನಡಿಗೆ, ಪಿಡಿಯುತ್ತಾದರದಿ ನೋಯದ ಒಲೆ ನಿನ್ನಡಿಗೆ. ನಮ್ಮೆದೆಗಳೊಂದೆಹೋ ಮುಡಿಪ ನಿಡುವೆ, ನಮ್ಮೆದೆಗಳೊಂದೆಹೋ ಮುಡಿಪ ನಿಡುವೆ. ಪ್ರೇಮ ನೈವೇದ್ಯವನೇ ಪೂಜೆಗೊಡುವೆ, ಪ್ರೇಮ ನೈವೇದ್ಯವನೇ ಪೂಜೆಗೊಡುವೆ. ಸರಸ ಮೋಹಕ್ಕೆ ಮನವ ಮಾರಿ ನಿನ್ನನ್ನು, ಸರಸ ಮೋಹಕ್ಕೆ ಮನವ ಮಾರಿ ನಿನ್ನನ್ನು ಮರೆತು ಜಡ ಹೃದಯನಾಗದಂತೆನಗೆ ಕೃಪೆಗೈ, ಜಡ ಹೃದಯನಾಗದಂತೆ ನಗೆ ಕೃಪೆಗೈ. ಗುರುವೇ ಓ ಎನ್ನ ಜೀವನದ ಕಲ್ಪತರುವೆ, ಗುರುವೇ ಓ ಎನ್ನ ಜೀವನದ ಕಲ್ಪತರುವೆ. ಆಶೀರ್ವದಿಸು ನನ್ನ ಈ ಬಯಕೆ, ಆಶೀರ್ವದಿಸು ಈ ನನ್ನ ಬಯಕೆ, ಕೈಗೂಡುವಂತೆ ಆಶೀರ್ವದಿಸು, ಕೈಗೂಡುವಂತೆ ಆಶೀರ್ವದಿಸು. ನಮ್ಮಿರ್ವ ರೆದೆಗಳೊಂದಾಗುವಂತೆ, ನಮ್ಮಿರ್ವ ರೆದೆಗಳೊಂದಾಗುವಂತೆ ಆಶೀರ್ವದಿಸು. ನಿನ್ನ ದಿವಿಚ್ಛೆ ನಮತಾಗುವಂತೆ ಆಶೀರ್ವದಿಸು, ನಿನ್ನ ದಿವಿಚ್ಛೆ ನಮತಾಗುವಂತೆ. ಧನ್ಯವಾದಗಳು.